ನೋಡಿ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಯಾರು ಬರೋದಿದ್ರೆ ನಾವೆಲ್ರಿಗೂ ಅವ್ರಿಗೆ ಕರೆದು ನಾವು ಗೌರವಿಸ್ತೀವಿ. ರಾಮುಲು ಬಂದ್ರೆ ನಾವೇನು ಬೇಡ ಅನ್ನೋದಲ್ಲ, ನಾವು ಕರೆದೇ ಕರೆ ಕರೆದ್ರೆ ನಾವು ಕರೆಯಕ್ಕೆ ಹೋಗಲ್ಲ, ಅವ್ರು ಬಂದ್ರೆ ನಾವು ತಗೊಳ್ತೀವಿ. ಬೇರೆ ಬೇರೆಯವರು ರೆಡಿ ಇದ್ದಾರೆ, ದಳದವರು ಸ್ವಲ್ಪ ಜನ ರೆಡಿ ಇದ್ದಾರೆ, ಇನ್ನೊಂದಿಷ್ಟು ಜನ ಬಹಳ ಜನ ಬರೋಕ್ ತಯಾರಿದ್ದಾರೆ.
ಕಾಂಗ್ರೆಸ್ನಲ್ಲೇ ಕೆಲವರು ವಿರೋಧ ಇದೆ.
ನೀವು ಬರೆದಿಟ್ಕೊಳ್ಳಿ, ಮುಂದೆನೂ ಸಹ ಇದೇ ಸರ್ಕಾರವನ್ನ ರಾಜ್ಯದಲ್ಲಿ ಮತ್ತೆ ತರುವ ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡ್ತಾರೆ. ಡೈನಮಿಕ್ ಆದಂಥ ಉಪಮುಖ್ಯಮಂತ್ರಿಗಳು ಸುಮ್ಮನೆ ಬಿಡೋರಂತೂ ಅಲ್ಲ, ಖಂಡಿತ ಬರೆದಿಟ್ಕೊಳ್ಳಿ. ಅವ್ರು ನಮಗೆಲ್ಲ ಹೇಳಿದ್ದಾರೆ, ಏನು ಹೆದರ್ಕೋಬೇಡಿ, ಮುಂದಿನ ಚುನಾವಣೆ ರೆಡಿಯಾಗ್ರಿ, ನಾನು ತರುವಂಥ ಕೆಲಸ ನಂದು ಅಂತ ಅವತ್ತು ಹೇಳಿದ್ದಾರೆ. ಹಂಗಾಗಿ ಇವತ್ತು ಬಿಜೆಪಿ ಒಡೆದ ಮೂರು ಬಾಗ್ಲಾಗಿದೆ. ಅವರು ಗಟ್ಟಿ ಮಾಡ್ಕೊಳ್ಳೋಷ್ಟರ ಕಷ್ಟ ಇದೆ, ಯಾಕಂದ್ರೆ ಅದು ನಿಲ್ಲೋ ಆಗಲ್ಲ, ಅದು ಬಹಳ ಕಷ್ಟ ಇದೆ. ಯಾಕಂದ್ರೆ ವಿಜಯೇಂದ್ರ ನೇತೃತ್ವವನ್ನು ಒಪ್ಕೊಳ್ಳಲ್ಲ, ಅವನ ಅವರ ಏನು ದಬ್ಬಳಿಕೆ, ಅವ್ರ ನಡವಳಿಕೆಗಳು ಬಹಳ ಇದರಲ್ಲಿ ಇರೋದ್ರಿಂದ ಅವರ ಅವ್ರ ಹತ್ರ ಎಲ್ಲ ಇರ್ಬೋದು, ಈಗ ಏನಾದ್ರು ಇರ್ಬೋದು ಜನ, ಆದ್ರೆ ಮುಂದೆ ರಾಜಕೀಯವಾಗಿ ಕಷ್ಟ ಇದೆ. ಅವ್ರ ಪಕ್ಷದಲ್ಲಿ ಮೂರು ಭಾಗ ಆಗೋಗಿದೆ, ಆ ಮೂರು ಭಾಗ ಒಂದುಗೂಡ್ಸೋದು ಬಹಳ ಕಷ್ಟ ಇದೆ. ಇಲ್ಲ, ಯಾವ ಹಿರಿಯ ನಾಯಕರಿದ್ದಾರೆ ಅವ್ರಿಗೆ ಗೌರವ ಕೊಡುವಂತ ಕೆಲಸವನ್ನು ನಾವು ಮಾಡೋದಾಗಿದೆ. ಈಗ ಬಂಗಾರಪ್ಪನವರು ನಮ್ಮ ಗುರುಗಳಾಗಿದ್ದರು, ಅನಂತರ ಆದಂತರ ಇರ್ಬೋದು, ಕಾಗೋಡು ಶಿವಪ್ಪನವರು ನಮ್ಮ ನಾವು ಬೇರೆ ಬೇರೆ ಇದ್ದೀವಿ, ಇವತ್ತು ಅವ್ರು ನಮ್ಮ ಗುರುಗಳೇ. ಹಾಗೆ ಅವರು ಸಹ ಹಿಂದೆ ನನಗೆ ಎರಡು ಟರ್ಮು ಈ ರಾಜ್ಯದಲ್ಲಿ ನನಗೆ ಅಧಿಕಾರ ಕೊಡುವಂತ ಕೆಲಸದಲ್ಲಿ ಅವರು ಇದ್ರು, ಅವತ್ತು ನನ್ನ ಗುರುಗಳಾಗಿದ್ರು. ಇವತ್ತು ಬೇರೆ ಪಕ್ಷದಲ್ಲಿ ಇದ್ರು ಸಹ ಒಬ್ಬ ಹಿರಿಯರಾಗಿ ಅವ್ರು ರಾಜಕೀಯದಲ್ಲಿ ಇಲ್ಲದೆ ಇರೋದ್ರಿಂದ ನನಗೆ ಅವರು ಸಹ ಒಬ್ಬರು ಗುರುಗಳ ಮಾದರಿಯಾಗಿ, ಒಬ್ಬ ನಮ್ಮ ಜಿಲ್ಲೆಯ ಒಬ್ಬ ಹೆಮ್ಮೆಯ ನಾಯಕರಾಗಿ ನಾನು ಹೇಳಿದ್ದೀನಿ. ಅದು ಬಿಟ್ಟರೆ ನಾನು ಬೇರೆ ಏನು ಬಿಂಬಿಸಿದ್ದಲ್ಲ. ಅದು ರಾಜಕೀಯದಲ್ಲೇ ನಾನು ಅವತ್ತು ಹೇಳಿದ್ದೀನಿ, ನಾನು ಏನು ಇಲ್ಲ ರಾಜಕೀಯದಲ್ಲಿ ನಾವು ಒಂದು ಸ್ವಲ್ಪ ವ್ಯತ್ಯಾಸ ಆದಾಗ ಬೈದಿ ಸಹಜ, ಆದ್ರೆ ಈಗ ಅವರು ರಾಜಕೀಯದಲ್ಲಿ ಇಲ್ಲ, ಈಗ ಅವರಿಗೆ ನಾವು ಗೌರವ ಕೊಡುವಂತ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಅವ್ರು ರಾಜಕೀಯ ಗುರುಗಳು ಅಂದೆ.
ಈಗ ರಾಮು.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, T V, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ ಇ ಎಂ I ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.